ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಆಗಸ್ಟ್ 28, 2025ರ ಗುರುವಾರ ರಾತ್ರಿ ಸುಮಾರು 7 ಗಂಟೆಗೆ ಶ್ರೀ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ವಿಶೇಷ ಏನು ಗೊತ್ತಾ? ಗೌರಿ ಗಣೇಶ ಹಬ್ಬ ಆದ ಮಾರನೇ ದಿನ ಈ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಶ್ರೀ ಗಣಪತಿಯ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ಇರುತ್ತದೆ. ಆದ ಕಾರಣ ಬಂದಿದ್ದೇವೆ. ಬನ್ನಿ, ಶ್ರೀ ದೊಡ್ಡ ಮಹಾಗಣಪತಿಯ ದರ್ಶನ ಮಾಡಿಕೊಳ್ಳೋಣ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಉತ್ಸವ ಗಣಪತಿ ಹಾಗೂ ಅದರ ಹಿಂಭಾಗದಲ್ಲಿ ಶಿವ ಪಾರ್ವತಿಯನ್ನು ಕೂರಿಸಿದ್ದಾರೆ. ಮುಂದೆ ಮಹಾಗಣಪತಿ, ಹಿಂದೆ ಶಿವಪಾರ್ವತಿ. ಇದೇ ಇಂದು ನಡೆಯುವ ಪಲ್ಲಕ್ಕಿ ಉತ್ಸವ ಮೆರವಣಿಗೆಯ ಮೂರ್ತಿಗಳು. ದೊಡ್ಡ ಗಣಪತಿ ದೇವಸ್ಥಾನ ನೋಡಿ ಹೂಗಳಿಂದ ಕಂಗೊಳಿಸುತ್ತಿದೆ ಹಬ್ಬದ ಪ್ರಯುಕ್ತವಾಗಿ ವಿಶೇಷವಾಗಿ. ಸೊ ನಾನು, ಗೌರಿ ಗಣೇಶ ನಾವು ಮೂವರು ಬಂದಿದ್ವಿ. ಹೊರಗಡೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಿದೆ ನೋಡಿ. ಪಲ್ಲಕ್ಕಿ ರೆಡಿಯಾಗಿದೆ. ಈಗ ಉತ್ಸವ ಮೂರ್ತಿನ ಮಂಗಳ ವಾದ್ಯದೊಂದಿಗೆ ಕರೆದುಕೊಂಡು ಬಂದು ಕೂರಿಸುತ್ತಿದ್ದಾರೆ. ಮೊದಲಿಗೆ ಪಲ್ಲಕ್ಕಿ ಬಳಿ 3 ಸಲ ಪ್ರದಕ್ಷಿಣೆ ಮಾಡಿಸುತ್ತಾರೆ ಉತ್ಸವ ಮೂರ್ತಿಗೆ. ತದನಂತರ ಕೂರಿಸುತ್ತಾರೆ. ಪ್ರತಿ ವರ್ಷವೂ ಕೂಡ ಗಣೇಶ ಹಬ್ಬದ ಮಾರನೇ ದಿನವೇ ಇಲ್ಲಿ ಉತ್ಸವ ಮೂರ್ತಿ ಪಲ್ಲಕ್ಕಿ ಇರುತ್ತೆ. ಸೊ ಈಗ ಮುಂದ್ಗಡೆ ಪಲ್ಲಕ್ಕಿ ಹೊರಡೋ ಮುಂಚೆ ಬಲಿ ಹಾಕ್ತಿದ್ದಾರೆ, ಅನ್ನ ಬಲಿ. ನೋಡಿ, ಎಲ್ಲರೂ ಸೇರಿ ಕೂರಿಸುತ್ತಿದ್ದಾರೆ. ಮಂಗಳವಾದ್ಯ ಕೂಡ ನಡೆಯುತ್ತಿದೆ. ಅಷ್ಟ ದಿಕ್ಕುಗಳಿಗೂ ಅನ್ನ ಬಲಿ ಶಾಂತಿಯನ್ನು ಮಾಡಿ ಪೂಜೆ ಮಾಡಿದ ನಂತರವೇ ಮುಂದಕ್ಕೆ ಪಲ್ಲಕ್ಕಿ ಸಾಗುವುದು. ಪುರೋಹಿತರು ಎಲ್ಲವನ್ನು ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಬಾಳೆ ಎಲೆ ಹಾಕಿ ಅಷ್ಟ ದಿಕ್ಕುಗಳಲ್ಲೂ ಹಾಗೂ ಅಂದ ಮೇಲೆ ಮೇಲ್ಗಡೆ ಕೂಡ 9 ಇದಕ್ಕೂ ಅನ್ನ ಹಾಕಿ ರಂಗೋಲಿಯಲ್ಲಿ ಬಿಡ್ತಿದ್ದಾರೆ. ಅಕ್ಕಿ ಹಿಟ್ಟಿನ ರಂಗೋಲಿಯಿಂದ ಬಿಡ್ತಿದ್ದಾರೆ. ನಂತರ ಅರಿಶಿನ ಕುಂಕುಮ ಕೂಡ ಬಿಡ್ತಾರೆ. ಸೊ ಮಳೆ ಬಂದ ಕಾರಣ ಸ್ವಲ್ಪ ತಡವಾಗಿ ಶುರುವಾಗಿದೆ. ಸುಮಾರು 6:30 7 ಗಂಟೆಗೆಲ್ಲ ರೆಡಿ ಆಗಿಬಿಡೋದು. ಒಂದು ಅರ್ಧ 1 ಅವರು ತಡವಾಗಿ ಪಲ್ಲಕ್ಕಿ ಉತ್ಸವ ಮೆರವಣಿಗೆ ರೆಡಿಯಾಗಿ ಇದೆ.
ಈಗ ಅರಿಶಿನ ಕುಂಕುಮದಲ್ಲಿ ರಂಗೋಲಿ ಬಿಡಿಸ್ತಿದ್ದಾರೆ. ಅಕ್ಕಿ ಹಿಟ್ಟಲ್ಲೂ ಕೂಡ. ಯಾರ್ಯಾರೆಲ್ಲ ಶ್ರೀ ದೊಡ್ಡ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶ್ರೀ ದೊಡ್ಡ ಮಹಾಗಣಪತಿ ದೇವಸ್ಥಾನವು ಬಸವನಗುಡಿ ಬೆಂಗಳೂರಿನಲ್ಲಿದೆ. ಸೊ ಇದೊಂದು ಫೇಮಸ್ ದೇವಸ್ಥಾನ ಕೂಡ ಆಗಿದೆ. ದೊಡ್ಡ ಗಣಪತಿ ದೇವಸ್ಥಾನದ ಮೇಲ್ಭಾಗದಲ್ಲಿ ದೊಡ್ಡ ಬಸವಣ್ಣ ದೇವಸ್ಥಾನ ಕೂಡ ಇದೆ. ಸೊ ಕಾರ್ತಿಕ ಮಾಸದಲ್ಲಿ ಕಡೆಯ ಸೋಮವಾರ ವಿಜೃಂಭಣೆಯಾಗಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ರಂಗೋಲಿ ಎಲ್ಲ ಹಾಕಿ ರೆಡಿಯಾಗಿದೆ. ನೋಡಿ, ಸುತ್ತಲೂ ಕರ್ಪೂರ ಹಚ್ಚಿದ್ದಾರೆ. ಈಗ ಪೂಜೆ ಪ್ರಾರಂಭಗೊಳ್ಳಲಿದೆ. ನೋಡಿ, ಮಹಾಮಂಗಳಾರತಿ ಆಗ್ತಾ ಇದೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಈಗ ಮಹಾಗಣಪತಿಯ ದರ್ಶನ ಮಾಡಿಕೊಳ್ಳಿ. ಸೊ ಈಗ ಪಲ್ಲಕ್ಕಿಯಲ್ಲಿ ಶ್ರೀ ಮಹಾಗಣಪತಿಯು ವಿರಾಜಮಾನರಾಗಿದ್ದಾರೆ. ಮಳೆ ಜೋರಾಗಿ ಬಂದಿತ್ತು ಎರಡು ಸಲ ಇವತ್ತು. ಸೊ ಜೋರಾಗಿ ಬಂದು ಈಗ ಸಂಪೂರ್ಣವಾಗಿ ನಿಂತಿದೆ. ಸೊ ಗಣಪತಿಯ ಪಲ್ಲಕ್ಕಿ ಉತ್ಸವ ಮೆರವಣಿಗೆಗೋಸ್ಕರ ಅಂದ್ರೆ ತಪ್ಪಾಗಲಾರದು.
ಈಗ ಮಹಾಮಂಗಳಾರತಿ ಆಗಿದೆ ನೋಡಿ. ನಾನು ಗೌರಿಬ್ರು ಫೋಟೋ ವಿಡಿಯೋ ತೆಗೆಸ್ಕೊತಾ ಇದ್ದೀವಿ. ನಾವು ಸಹ ಶ್ರೀ ದೊಡ್ಡ ಮಹಾಗಣಪತಿಯ ಪಲ್ಲಕ್ಕಿ ಉತ್ಸವ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದೇವೆ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ, ಪಲ್ಲಕ್ಕಿನೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಿಂಭಾಗದಲ್ಲಿ ಶಿವಪಾರ್ವತಿಯ ಉತ್ಸವ ಮೂರ್ತಿ ತೋರಿಸ್ತಿದ್ದಾರೆ. ಸೊ ಅಲ್ಲೂ ಕೂಡ ಫೋಟೋ ವಿಡಿಯೋ ತಕ್ಕೊಂಡು ಈಗ ಸುತ್ತಲೂ ಬೂದುಗುಂಬಳಕಾಯಿ ಇಡ್ಕಾಯಿ ಇದ್ದಾರಲ್ಲ, ಒಂದು ಪ್ರದಕ್ಷಿಣೆ ಬಂದು ಈಗಾಯಿ ಕುಂಬಳಕಾಯಿ ಹೊಡಿತಾರೆ. ನಂತರ ಉತ್ಸವ ಮೆರವಣಿಗೆ ಮುಂದುವರಿಯುತ್ತದೆ. ದೊಡ್ಡ ಗಣಪತಿಯ ದೇವಸ್ಥಾನ ಎದುರುಗಡೆನೇ ಇದು ನಡೀತಾ ಇರೋದು. ಈಗ ಚಾಲನೆ ಸಿಕ್ತು. ಸೊ ಈಗ ಉತ್ಸವ ಮೂರ್ತಿ ಮಂಗಳವಾದ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಸಾಗುತ್ತಿದೆ. ಸೊ ಗಣೇಶ ಕೂಡ ಈಡ್ಗಾಯಿ ಹೊಡೆದ. ನೋಡಿ, ಮಂಗಳವಾದ್ಯ ಮುಂದೆ, ನಂತರ ವೀರಗಾಸೆ ಕುಣಿತ ಹಾಗೂ ತಮಟೆ, ಡೋಲು ಕೂಡ ಇದೆ. ಸೊ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಮುಂದೆ ಸಾಗುತ್ತೆ. ಸೊ ಒಂದು ರೌಂಡ್ ಬಂದು ಸುಮಾರು ರಾತ್ರಿ 10-11 ಗಂಟೆಗೆ ಈ ಉತ್ಸವ ಮೆರವಣಿಗೆ ದೇವಸ್ಥಾನ ತಲುಪುತ್ತೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಮುಂದೆ ಪಲಾವು ಮತ್ತು ಮೊಸರನ್ನವನ್ನು ಹಂಚುತ್ತಿದ್ದಾರೆ. ನಾನು ಗೌರಿ ಕೂಡ ಪ್ರಸಾದವನ್ನು ಇಸ್ಕೊಂಡ್ವಿ. ನೋಡಿ, ಸುಂಕೆ ನಡೀತಾವ. ಎಲ್ಲರಿಗೂ ಮೂರು ಕೌಂಟ್ರ್ ಇಟ್ಕೊಂಡಿದ್ದಾರೆ. ಸೊ ಅಲ್ಲೆಲ್ಲ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ ನಡೆಯುತ್ತದೆ. ನೋಡಿ, ತಮಟೆ, ಡ್ಯಾನ್ಸು, ವೀರಗಾಸೆ ಎಲ್ಲ ನಡೆಯುತ್ತಿದೆ ನೋಡಿ.
ಯಾರೆಲ್ಲ ಗೌರಿ ಗಣೇಶ ಹಬ್ಬಕ್ಕೆ ಶ್ರೀ ದೊಡ್ಡ ಮಹಾಗಣಪತಿ ದೇವಾಲಯಕ್ಕೆ ಬಂದು ಸ್ವಾಮಿಯ ದರ್ಶನ ಪಡೆದಿದ್ದೀರಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವಂತೂ ಮಾರನೇ ದಿನ ಹೋಗಿ ಆ ಗಣಪತಿ ಆಶೀರ್ವಾದ ಹಾಗೂ ದರ್ಶನವನ್ನು ಮಾಡಿದೆವು. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಿದ್ದಾರೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.